ಪ್ರತಿಷ್ಠಿತ ಪಿಲಿಗೊಬ್ಬು ಸ್ಪರ್ಧೆಯಲ್ಲಿ ಗರ್ವದ ಪಿಲಿ ಎಂಬ ಪ್ರಶಸ್ತಿ ಪಡೆದ ಎಬಿಸಿ Thokkottu ಅಗ್ನಿ ಬಾಯ್ಸ್ ಇವರ ಗರ್ವದ ಪಿಲಿಯ ಊದು ಕಾರ್ಯಕ್ರಮ ಆಗಸ್ಟ್ 26ರಂದು ಸಂಜೆ 4:30ಕ್ಕೆ ನಡೆಯಲಿದೆ. ಕೇವಲ ಕ್ರಿಕೆಟ್ ಆಡುವ 7 ಮಂದಿಯಿಂದ ಆರಂಭಗೊಂಡ ಅಗ್ನಿ ಬಾಯ್ಸ್ ಇಂದು ಅಗಾಧವಾಗಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಎಲ್ಲರ ಪ್ರೀತಿಗೆ ಪಾತ್ರವಾಗಿದೆ. ಚಿನ್ನದ ಪದಕ ವಿಜೇತರಾಗಿರುವ ಎಬಿಸಿ Thokkottu ಇದರ ಸದಸ್ಯರು ಈ ಬಾರಿ ಆಗಸ್ಟ್ 27ರಂದು ಮಧ್ಯಾಹ್ನ 12 ಗಂಟೆಗೆ ಎಂಪೈರ್ ಮಾಲ್ Mangalore ಇನಲ್ಲಿ ತಮ್ಮ ಪ್ರದರ್ಶನವನ್ನು ನೀಡಲಿದ್ದಾರೆ. ಮಧ್ಯಾಹ್ನ 2:30ಕ್ಕೆ ಚೆಂಬುಗುಡ್ಡೆಯ ದಿವ್ಯಾಸ್ ಹಾಲಿನ ಕ್ರೀಡಾಂಗಣದಲ್ಲಿ ಪ್ರದರ್ಶನ ಮೆರೆಯಲಿದ್ದಾರೆ. ಸಂಜೆ 5 ಗಂಟೆಗೆ ನಾರ್ದರ್ನ್ ಸ್ಕೈಯಲ್ಲಿ ವಿಶೇಷ ರೀತಿಯ ಕಸರತ್ತುಗಳನ್ನು ಈ ಹುಲಿ ತಂಡ ಪ್ರದರ್ಶಿಸಲಿದೆ ಎಂದು ಪದಾಧಿಕಾರಿಗಳು ತಿಳಿಸಿದ್ದಾರೆ. Thokkottu ಮೊಸರು ಕುಡಿಕೆಯಲ್ಲಿ ವಿಶೇಷ ಆಕರ್ಷಣೆ ಪಡೆಯುವ ಎಬಿಸಿ Thokkottu ಗರ್ವದ ಪಿಲಿಯನ್ನು ನೋಡಲು ಊರು ಪರವೂರುಗಳಿಂದ ಅಭಿಮಾನಿಗಳು ಮತ್ತು ಹುಲಿ ವೇಷಾಸಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಈ ಬಾರಿಯ ಎಬಿಸಿ ತೊಕ್ಕೊಟ್ಟಿನ ಗರ್ವದ ಪಿಲಿ 16ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಯಾವ ರೀತಿಯ ಪ್ರದರ್ಶನ ನೋಡಲಿದೆ ಎಂಬ ಕುತೂಹಲ ಜನರಲ್ಲಿ ಅಧಿಕವಾಗಿದೆ.